Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಆಗಿದ್ದೆಲ್ಲ ನೆನ್ಸ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾನೆ. ಈ ಕಡೆ ಮೀನಾ ಮನೆಗೆ ಬಂದು ರಂಗೋಲಿ ಹಾಕಿ ಅಮ್ಮನವ್ರು ಹೇಳ್ದಂಗೆ ದೀಪ ಎಲ್ಲ ಹಚ್ತಾಳೆ. ತಾಯಿ ಜ್ಯೋತಿ, ನೀನು ಸರ್ವಶಕ್ತಿ ಇರೋಳು. ಈಗ ಶ್ರಾವಣ ಮಾಸ, ಈಗ ನಾನೇನಾದ್ರೂ ಇಲ್ಲಿದ್ದಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಮನೆಯವರ ಆರೋಗ್ಯ ಆಯಸ್ಸು ಎಲ್ಲ ವೃದ್ಧಿ ಆಗ್ಲಿ ಅಂತ ಬೇಡ್ಕೊಂತಾ ಇದ್ದೆ. ಆದ್ರೆ ಆ ಸಂದರ್ಭದಲ್ಲಿ ನಾನಿರ್ಲಿಲ್ಲ ಅನ್ನೋದು ನಿನಗೆ ಗೊತ್ತಿದೆ ತಾಯಿ. ತಂದೆ ಶ್ರೀಕೃಷ್ಣ ಪರಮಾತ್ಮ, ದೀಪ ಅನ್ನೋದು ಪರಂಜ್ಯೋತಿ ಸ್ವರೂಪ, ನೀನೇ ಈ ದೀಪದಲ್ಲಿರೋ ಬೆಳಕು ಅಂತ ನಿನಗೆ ಕೈ ಮುಗಿತಾ ಇದ್ದೀನಿ. ಈ ಮನೆಯಲ್ಲಿರೋ ಎಲ್ರೂ ಆರೋಗ್ಯನ ನೀನೇ ಕಾಪಾಡು ತಾಯಿ. ನಮ್ಮ ಮಾವ ಹುಷಾರಾಗಿ ಮತ್ತೆ ಈ ಮನೆಗೆ ಬರೋ ತರ ಮಾಡು ಅಂತ ದೇವ್ರ ಹತ್ರ ಬೇಡ್ಕೊಂಡು ಮೀನಾ ಅಲ್ಲಿಂದ ಹಾಸ್ಪಿಟಲ್ ಬರ್ತಾಳೆ. ಈ ಕಡೆ ಸೂರ್ಯ ಅಲ್ಲೇ ಪಕ್ಕದಲ್ಲಿರೋ ಗಣಪತಿ ಹತ್ರ ಕುಂತ್ಕೊಂಡು, ನನಗ್ ಮಾತ್ರ ಯಾರು ಇಲ್ಲ ಅನ್ಕೊಂಡಿದ್ದೆ, ನಿನ್ಗೂ ಯಾರು ಇಲ್ವಾ ಗಣೇಶ? ಹಿಂಗೆ ಬೀದಿಗ್ ತಂದು ಬಿಸಾಕ್ಬಿಟ್ಟಿದಾರಲ್ಲ ನಿನ್ನ. ನಮ್ಮ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ಅವನನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರ್ಸಿದೀವಿ. ಅವ್ರನ್ನ ಹೆಂಗ್ ಕಾಪಾಡ್ಕೋಬೇಕು ಅಂತ ನನಗ್ ಗೊತ್ತಾಗ್ತಾ ಇಲ್ಲ ಗಣೇಶ, ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ನಿನ್ನ ಈ ಜಾಗದಿಂದ ನಾನು ಕಾಪಾಡ್ಕೊಂಡು ಕರ್ಕೊಂಡು ಹೋಗ್ಬೋದು, ಆದ್ರೆ ನನ್ಗೆ ಸಹಾಯ ಮಾಡೋಕೆ ಯಾರೂ ಇಲ್ಲ. ನಿನ್ಗೆಲ್ಲ ಗೊತ್ತಿದೆ ಅಲ್ವಾ? ನಿನಗ್ ಚೆನ್ನಾಗ್ ಗೊತ್ತು, ನಮ್ಮಪ್ಪನೇ ನನಗ್ ದೇವ್ರು. ಅವ್ರಿಲ್ದೆ ನನಗ್ ಕೈಕಾಲೇ ಆಡೋದಿಲ್ಲ. ನಮ್ಮಪ್ಪ ಇಲ್ಲ ಅಂದ್ರೆ ನಾನಿಲ್ಲ. ನಮ್ ತಂದೆ ನನ್ಗೋಸ್ಕರ ಏನೇನೋ ಮಾಡಿದ್ದಾರೆ, ಆದ್ರೆ ನನ್ ಕೈಲಿ ಅವ್ರನ್ನ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ. ನಾನು ಯಾವತ್ತೂ ದೇವ್ರಿಗೆ ಪೂಜೆ ಮಾಡಿಲ್ಲ, ಕೈ ಮುಗ್ದಿಲ್ಲ. ಯಾಕಂದ್ರೆ ನಮ್ಮಪ್ಪನೇ ನನಗ್ ದೇವ್ರು. ಅವ್ರಿಲ್ದೆ ನನ್ ಕೈಲಿ ಇರಕ್ ಆಗ್ತಾ ಇಲ್ಲ. ನಾನ್ ಯಾವತ್ತೂ ನಿನ್ನ ಹತ್ರ ಏನೂ ಕೇಳಿಲ್ಲ, ಇವತ್ತು ಒಂದೇ ಒಂದ್ ಕೇಳ್ತೀನಿ, ನಮ್ಮ ಅಪ್ಪನ್ನ ನಾನು ಕಾಪಾಡ್ಕೊಟ್ಬಿಡು ಗಣೇಶ, ಪ್ಲೀಸ್ ಗಣೇಶ, ನಮ್ಮ ಅಪ್ಪನ್ ಮಾತ್ರ ಕಾಪಾಡ್ಕೊಟ್ಬಿಡು. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನು ಬೇಡ ನನ್ಗೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಸೂರ್ಯಂಗ್ ಒಂದ್ ಫೋನ್ ಬರುತ್ತೆ. ಹಲೋ ಸೂರ್ಯಣ್ಣ, ನಿಮ್ ಕಾರು ರೆಡಿ ಆಗಿದೆ, ಬಂದ್ ತಗೊಂಡೋಗಿ ಅಂತ ಮೆಕ್ಯಾನಿಕ್ ಹೇಳ್ತಾರೆ. ಇವಾಗ ಬರೋಕ್ಕಾಗೋದಿಲ್ಲ, ಸ್ವಲ್ಪ ಕೆಲ್ಸ ಇದೆ, ಇನ್ನೊಂದ್ ದಿನ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏನಣ್ಣ ನೀವು ದಿನಾ ಫೋನ್ ಮಾಡಿ ಕಾರ್ ರೆಡಿ ಆಯ್ತಾ ರೆಡಿ ಆಯ್ತಾ ಅಂತ ಕೇಳ್ತಾ ಇದ್ರಿ, ಹೊಸ ಕಾರ್ ತರ ರೆಡಿ ಮಾಡಿ ಇಟ್ಟಿದ್ದೀನಣ್ಣ. ನಿನ್ನೆ ಬಂದವ್ರೊಬ್ರು ನನ್ಗೆ ಕೊಡು 4 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಬೇರೆ ಕಾರ್ ಏನಾದ್ರು ಆಗಿದ್ರೆ ನಿಜವಾಗ್ಲೂ ಮಾರ್ಬಿಡ್ತಾ ಇದ್ದೆ, ನನಗೂ ಕಮಿಷನ್ ಸಿಗ್ತಾ ಇತ್ತು ಅಂತ ಮೆಕ್ಯಾನಿಕ್ ಹೇಳ್ತಾರೆ. ಅಣ್ಣ ಎಷ್ಟ್ ಕೊಡ್ತೀನಂದ್ರು ಅಂತ ಸೂರ್ಯ ಕೇಳ್ತಾನೆ. ಕೋಪ ಮಾಡ್ಕೋಬೇಡಣೋ ಅಂತ ಮೆಕ್ಯಾನಿಕ್ ಹೇಳ್ತಾನೆ. ಏ ಅಣ್ಣ ಎಷ್ಟ್ ಕೊಡ್ತೀನಂದ್ರು ಹೇಳೋ, ಯಾರವ್ರು ಅಂತ ಸೂರ್ಯ ಕೇಳ್ತಾನೆ. ನಮ್ ರೆಗ್ಯುಲರ್ ಕಸ್ಟಮರು ಗಣಪತಿ ಅಂತ ಅವ್ರ ಹೆಸರು, 4 ಲಕ್ಷ ಕೊಡ್ತೀನಂತ ಹೇಳಿದಾರೆ ಅಂತ ಮೆಕ್ಯಾನಿಕ್ ಹೇಳ್ತಾರೆ. ಅಣ್ಣ ಅವ್ರಿಗೆ ಫೋನ್ ಮಾಡಿ ದುಡ್ಡು ತರ ಕೇಳೋಣ, ನಾನ್ ಮಾರ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏನಣ್ಣ ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಅಂತ ಮೆಕ್ಯಾನಿಕ್ ಹೇಳ್ತಾನೆ. ಏ ನೀನ್ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಬರಕ್ ಹೇಳಪ್ಪ, ನಾನು ಅಲ್ಲಿಗೆ ಬರ್ತೀನಣ್ಣ ಇವಾಗ ಅಂತ ಸೂರ್ಯ ಫೋನ್ ಕಟ್ ಮಾಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಕನಕ ರವಿಗ್ ಫೋನ್ ಮಾಡ್ತಾಳೆ. ಹಾಯ್ ಕನಕ, ಹೇಗಿದ್ಯಾ? ನಾನೇ ನಿನಗ್ ಫೋನ್ ಮಾಡೋಣ ಅಂತಿದ್ದೆ ಅಂತ ರವಿ ಹೇಳ್ತಾನೆ. ನಿನ್ ಕೆಲ್ಸ ಮುಗಿದ್ಮೇಲೆ ಎಲ್ಲಾರ್ನು ಬಿಟ್ಟು ನೀನ್ ಹೋಗ್ಬಿಟ್ಟೆ, ಆದ್ರೆ ನಾವೆಲ್ಲ ಇಲ್ಲಿ ಏನ್ ಅನ್ಭವಿಸ್ತಾ ಇದೀವಿ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀಯ ರವಿ ನೀನು ಅಂತ ಕನಕ ಹೇಳ್ತಾಳೆ. ನನ್ನಿಂದಾಗಿ ನೀನ್ ತುಂಬಾ ಮನೆಯಲ್ಲಿ ಬೈಸ್ಕೊಂಡಿರ್ತೀಯ ಅಲ್ವಾ ಅಂತ ರವಿ ಹೇಳ್ತಾನೆ. ಬರೀ ಬೈಸ್ಕೊಂಡಿರೋದಲ್ಲ, ನಮ್ಮಮ್ಮ ನನ್ಗೆ ತುಂಬಾನೇ ಹೊಡೆದ್ಬಿಟ್ರು ಅಂತ ಕನಕ ಹೇಳ್ತಾಳೆ. ಸಾರಿ ಕನಕ, ಅಂತ ರವಿ ಹೇಳ್ತಾನೆ. ನೋಡು, ನನ್ಗೆ ನಿನ್ ಸಾರಿ ಬೇಕಾಗಿಲ್ಲ, ನೀನ್ ನನ್ ಫ್ರೆಂಡ್ ಅನ್ನೋ ಒಂದೇ ಕಾರಣಕ್ಕೆ ನಾನ್ ನಿನ್ಗೆ ಹೆಲ್ಪ್ ಮಾಡ್ದೆ. ಆ ತಪ್ಪಿಗೆ ನಮ್ಮಮ್ಮ ನನ್ಗೆ ಒಡೆದ್ರು ಬೈದ್ರು, ಅದಕ್ ನನ್ಗೆ ಬೇಜಾರಿಲ್ಲ ರವಿ. ಆದ್ರೆ ಏನೂ ತಪ್ಪು ಮಾಡ್ದೇ ಇರೋ ನಮ್ಮ ಅಕ್ಕಂಗೆ ಯಾಕ್ ಶಿಕ್ಷೆ? ನೀನ್ ಇದ್ರಲ್ಲಿ ಅವಳನ್ನ ಇನ್ವಾಲ್ವ್ ಮಾಡ್ತೀಯ ಅಂತ ನನಗ್ ಗೊತ್ತಿದ್ದಿದ್ರೆ ನಾನ್ ನಿನ್ಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾ ಇರ್ಲಿಲ್ಲ. ಈಗ ಅವಳು ನಿಮ್ ಮನೆಗೂ ಹೋಗಕ್ಕಾಗ್ದೆ ನಮ್ಮನೇಲಿದ್ದಾಳೆ, ಗೊತ್ತಿದ್ಯಾ ನಿನ್ಗೆ ಅಂತ ಕನಕ ಹೇಳ್ತಾಳೆ. ಹಂಗೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕನಕ, ಅದ್ಕೆ ಹತ್ರ ನೇರವಾಗಿ ಬಂದು ಕ್ಷಮೆ ಕೇಳ್ತೀನಿ ನಾನು ಅಂತ ರವಿ ಹೇಳ್ತಾನೆ. ನೀನು ಕ್ಷಮೆ ಕೇಳಿದ ತಕ್ಷಣ ಅವಳ ಜೀವನ ಸರಿ ಹೋಗಲ್ಲ ರವಿ. ಇಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ ಗೊತ್ತಿದ್ಯಾ ನಿನ್ಗೆ? ನಿನ್ ತಂದೆ ಯಾವ ಪರಿಸ್ಥಿತಿಲಿದ್ದಾರೆ ಅಂತ ಗೊತ್ತಿದ್ಯಾ ನಿನ್ಗೆ ಅಂತ ಕನಕ ಹೇಳ್ತಾಳೆ. ಏನ್ ಹೇಳ್ತಾ ಇದೀಯ ಕನಕ, ಅಪ್ಪಂಗೇನಾಗಿದೆ ಅಂತ ರವಿ ಕೇಳ್ತಾನೆ. ನಿಮ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ ಸೇರ್ಸಿದಾರೆ ಅಂತ ಕನಕ ಹೇಳ್ತಾಳೆ. ಕನಕ, ಅಪ್ಪ ಇವಾಗ ಹೇಗಿದ್ದಾರೆ ಅಂತ ರವಿ ಕೇಳ್ತಾನೆ. ನಮ್ಗೆ ಅವ್ರನ್ನ ನೋಡೋಕು ಬಿಡ್ತಾ ಇಲ್ಲ ರವಿ, ಇಷ್ಟಕ್ಕೆಲ್ಲ ಕಾರಣ ನೀನೇ ರವಿ. ಸಾಧ್ಯ ಆದ್ರೆ ಹೋಗಿ ಒಂದ್ಸಲ ಅವ್ರನ್ನ ನೋಡು, ಅವ್ರು ಯಾವಾಗ್ಲೂ ಚೆಕಪ್ ಮಾಡಿಸೋ ಹಾಸ್ಪಿಟಲ್ ಅಲ್ಲೇ ಅವ್ರನ್ನ ಅಡ್ಮಿಟ್ ಮಾಡಿರೋದು. ಸರಿ, ನಾನ್ ಫೋನ್ ಇಡ್ತೀನಿ ಅಂತ ಹೇಳಿ ಕನಕ ಫೋನ್ ಕಟ್ ಮಾಡ್ತಾಳೆ. ಯಾರೇ ಅದು, ಯಾರಿಗ್ ಫೋನ್ ಮಾಡಿದ್ಯಾ ಅಂತ ಮೀನಾ ಕೇಳ್ತಾಳೆ. ರವಿ ಅಕ್ಕ ಅಂತ ಕನಕ ಹೇಳ್ತಾಳೆ. ಮಾವನ್ ಬಗ್ಗೆ ರವಿ ಹತ್ರ ಯಾಕೆ ಹೇಳ್ದೆ ಅಂತ ಮೀನಾ ಕೇಳ್ತಾಳೆ. ರವಿನೂ ಅವ್ರ ಮಗನೇ ಅಲ್ವಾ, ತಂದೆ ಆರೋಗ್ಯದ ಬಗ್ಗೆ ಅವನ ಹತ್ರ ಹೇಳ್ಬಾರ್ದಾ ಅಂತ ಕನಕ ಕೇಳ್ತಾಳೆ. ಅದು ನನ್ಗೂ ಗೊತ್ತಿದೆ ಅಮ್ಮ, ಆದ್ರೆ ಅಲ್ಲಿ ಮಾವ ಈಗಿರೋ ಪರಿಸ್ಥಿತಿಲಿ ರವಿ ಏನಾದ್ರೂ ಅಲ್ಲಿಗೆ ಹೋದ್ರೆ ಈಗಿರೋ ಸಮಸ್ಯೆ ಇನ್ನೂ ದೊಡ್ಡದಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಹಂಗಂತ ಸುಮ್ನೆ ಇರಕ್ ಆಗಲ್ಲ ಅಕ್ಕ, ಅವ್ನ್ ಹೋಗಿ ಅವ್ರ ತಂದೆನ ನೋಡ್ಲಿ ಅಂತ ಕನಕ ಹೇಳ್ತಾಳೆ. ಈಗ ಮಾವ ಏನಾದ್ರೂ ರವಿನ ನೋಡಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿನ್ಗೆ? ಅಮ್ಮ, ಇವಳನ್ನ ಕರ್ಕೊಂಡ್ ನಿನ್ ಮನೆಗ್ ಹೋಗು, ನಾನು ಆಸ್ಪತ್ರೆಗೆ ಹೋಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಬೇಡ ಕಣೆ, ನೀನಲ್ಲಿ ಹೋಗಿ ಸುಮ್ನೆ ಅವ್ರ ಹತ್ರ ಬೈಸ್ಕೊಂತೀಯ ಅಂತ ಕುಸುಮ ಹೇಳ್ತಾರೆ. ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ ಅಮ್ಮ, ನಾನು ಈಗ್ಲೇ ಮಾವನ್ನ ನೋಡಿ ಈ ದಾರ್ನ ಅವ್ರ ಕೈಲಿ ಕಟ್ತೀನಿ, ಅವ್ರು ಬೇಗ ಹುಷಾರಾಗ್ತಾರೆ ಅಂತ ಮೀನಾ ಹೇಳ್ತಾಳೆ. ಒಂದ್ ಕೆಲ್ಸ ಮಾಡು, ನಾವು ನಿನ್ ಜೊತೆ ಬರ್ತೀವಿ, ಬಾ ಹೋಗೋಣ ಅಂತ ಕುಸುಮ ಹೇಳ್ತಾಳೆ. ಬೇಡಮ್ಮ, ನೀವ್ ಅಲ್ಲಿಗ್ ಬಂದು ಅವಮಾನ ಅನುಭವಿಸೋದು ನನ್ಗಿಷ್ಟ ಇಲ್ಲ, ನಾನೇ ಹೋಗ್ ಬರ್ತೀನಿ, ನೀವಿಲ್ಲಿಂದ ಹೊರಡಿ, ನಾನು ಹೊರಡ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ರವಿ, ಶ್ರುತಿ ಬೇಗ ಬಾ, ಎಲ್ಲಿದ್ಯಾ, ಬೇಗ ಬಾ, ನನ್ ಬೈಕಿ ಕಾಣ್ತಾ ಇಲ್ಲ ಅಂತ ಕೂಗ್ತಾ ಇರ್ತಾನೆ. ಏನಾಯ್ತು ರವಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ಯಾ, ಏನಾಯ್ತು ಅಂತ ಶ್ರುತಿ ಕೇಳ್ತಾಳೆ. ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ, ನಾನು ಹಾಸ್ಪಿಟಲ್ ಹೋಗ್ಬೇಕು, ನಾನು ಅವ್ರನ್ನ ಈಗ್ಲೇ ನೋಡ್ಬೇಕು ಅಂತ ರವಿ ಹೇಳ್ತಾನೆ. ಓ ಮೈ ಗಾಡ್, ಈಗ ಅವರು ಹೇಗಿದಾರಂತೆ ಅಂತ ಶ್ರುತಿ ಕೇಳ್ತಾಳೆ. ಗೊತ್ತಿಲ್ಲ ಶ್ರುತಿ, ತುಂಬಾ ಸೀರಿಯಸ್ ಅಂತ ಮಾತ್ರ ಹೇಳಿದ್ರು, ಇದೆಲ್ಲ ನನ್ನಿಂದಾನೇ ಆಗಿದ್ದು ಅಂತ ರವಿ ಹೇಳ್ತಾ ಇರ್ತಾನೆ. ಇಲ್ಲ ರವಿ, ನಿನ್ನಿಂದ ಏನು ತಪ್ಪಾಗಿಲ್ಲ, ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಇದೆಲ್ಲ ಕಾಮನ್, ನಾವು ಈಗ್ಲೇ ಹಾಸ್ಪಿಟಲ್ ಹೋಗೋಣ. ಇರು ಶ್ರುತಿ, ನಿನ್ ಬೈಕಿ ಇಲ್ಲೇ ಇದೆ, ತಕೋ, ಈಗ್ಲೇ ಹೋಗೋಣ ಬಾ ಅಂತ ಶ್ರುತಿ ಹೇಳ್ತಾಳೆ. ಬೇಡ ಶ್ರುತಿ, ನೀನ್ ಅಲ್ಲಿಗ್ ಬಂದ್ರೆ ಏನಾಗುತ್ತೋ ಗೊತ್ತಿಲ್ಲ, ನಾನು ಒಬ್ನೇ ಹೋಗ್ ಬರ್ತೀನಿ ಅಂತ ರವಿ ಹೇಳ್ತಾನೆ. ರವಿ, ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ನಿನ್ಗಲ್ಲಿ ದುಡ್ಡಿನ ಅವಶ್ಯಕತೆ ಇರುತ್ತೆ, ನಾನು ಈಗ್ಲೇ ನಿನ್ನ ಅಕೌಂಟ್ಗೆ 2 ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ, ನೀನ್ ಹೋಗಿರು, ನಾನು ಮಾಡಿರ್ತೀನಿ, ಇನ್ನೇನಾದ್ರೂ ಎಕ್ಸ್ಟ್ರಾ ಬೇಕಾದ್ರೆ ನಾನು ಕೇಳು, ಅವ್ರಿಗೇನು ಆಗಲ್ಲ, ನಿನ್ ತಲೆ ಕೆಡ್ಸ್ಕೋಬೇಡ ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಕಾರ್ ಹತ್ರ ಬಂದು ಕಣ್ಣೀರಾಗ್ತಾ ನಿಂತಿರ್ತಾನೆ. ಏನಣ್ಣ, ಈ ಕಾರ್ಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡ್ದೆ, ಈಗ ನೋಡಿದ್ರೆ ಕಾರ್ನೇ ಮಾರ್ತಾ ಇದೆಯಲ್ಲ ಅಂತ ಸೀನಣ್ಣ ಹೇಳ್ತಾರೆ. ಹೋಗ್ಲಿ ಬಿಡು ಸೀನಣ್ಣ, ನಮ್ಮಪ್ಪ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿದೆ ನಮ್ಮಪ್ಪಂಗೆ, ಟೆಂಟ್ ಹಾಕಿಸ್ಬೇಕಂತ ಅದಕ್ಕೆ 4 ಲಕ್ಷ ಕೇಳ್ತಾ ಇದಾರೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಯಾಕಣ ಮಾರ್ಬೇಕು, ಅಡ ಇಟ್ರೆ ಸಾಕಲ್ಲ ಅಂತ ಸೀನಾ ಹೇಳ್ತಾರೆ. ಸೀನಣ್ಣ, ಅಡ ಇಟ್ರೆ ನಿನ್ಗೆ ಗೊತ್ತು ಅಷ್ಟೊಂದು ದುಡ್ಡು ಬರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ನೋಡೋಣ, ಹೊಸ ಕಾರ್ಗಿಂತ ಸೂಪರ್ ಆಗಿ ರೆಡಿ ಮಾಡಿದೀನಿ, ಈಗೇನಾದ್ರೂ ಕಾರ್ ಮಾರಿದ್ರೆ ಮತ್ತೆ ಇಂಥ ಕಾರ್ ತಗೊಳಕ್ ಆಗಲ್ಲಣ್ಣ ಅಂತ ಸೀನಾ ಅವ್ರು ಹೇಳ್ತಾ ಇರ್ತಾರೆ. ನೋಡೋಣ, ದುಡ್ಡು ಕೊಟ್ರೆ ಈ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ತಗೊಳ್ಬೋದು, ದುಡ್ಡು ಕೊಟ್ರು ಪಡ್ಕೊಳಕ್ ಆಗದೆ ಇರೋ ಒಂದೇ ಒಂದು ವಸ್ತು ಅಂದ್ರೆ ಪ್ರಾಣ, ಅದು ನಮ್ಮಪ್ಪ. ನಮ್ಮಪ್ಪಂಗೋಸ್ಕರ ಕಾರೇನು ನನ್ನ ಪ್ರಾಣನೇ ಬಿಟ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ಕಾರ್ ತಗೊಳ್ಳೋರು ಕೂಡ ಬರ್ತಾರೆ. ಇವ್ರೇ ಅಣ್ಣ ನಾನು ಹೇಳ್ತಾ ಇದ್ನಲ್ಲ ಗಣಪತಿ ಅಂತ ಅಂತ ಸೀನಾ ಹೇಳ್ತಾರೆ. ನಮಸ್ಕಾರ ಸರ್ ಅಂತ ಸೂರ್ಯ ಹೇಳ್ತಾನೆ. ನಮಸ್ಕಾರನಪ್ಪ, ಕಾರ್ ಮಾರ್ತಾ ಇದ್ದೀರಾ ಅಂತ ಸೀನಾ ಹೇಳಿದ್ರು ಅಂತ ಗಣಪತಿ ಅವ್ರು ಹೇಳ್ತಾರೆ. ಹೌದು ಸರ್, ಸ್ವಲ್ಪ ಅರ್ಜೆಂಟಾಗಿ ದುಡ್ಡು ಬೇಕಾಗಿತ್ತು ಅಂತ ಸೂರ್ಯ ಕೇಳ್ತಾನೆ. ಹೌದಾ, ಸರಿ ಇರಪ್ಪ, ತಗೊಳಪ್ಪ, 4 ಲಕ್ಷ ಇದೆ ಅಂತ ದುಡ್ಡು ಕೊಡ್ತಾರೆ ಅಂತ ಗಣಪತಿ ಅವ್ರು ಹೇಳ್ತಾರೆ. ನಾನು ನಮ್ದವ್ರು ಯಾರು ನನ್ನ ಕಷ್ಟಕ್ಕಾಗ್ಲಿಲ್ಲ, ಸಮಯಕ್ಕೆ ಸರಿಯಾಗಿ ದೇವ್ರ ತರ ಬಂದ್ರಿ ನೀವು, ತುಂಬಾನೇ ಉಪಕಾರ ಆಯ್ತಣ್ಣ, thank you so much ಅಂತ ಸೂರ್ಯ ಹೇಳ್ತಾನೆ. ಏನಪ್ಪ ಇಂಥ ದೊಡ್ಡ ಮಾತೆಲ್ಲ ಆಡ್ತಾ ಇದೀಯಾ, ನಿನ್ನ ಅವಶ್ಯಕತೆಗೆ ನಿನ್ ಕಾರ್ ಮಾರ್ತಾ ಇದೀಯಾ, ನಾನು ನನ್ನ ಅವಸರಕ್ಕೆ ತಗೊಂತಾ ಇದೀನಿ ಅಷ್ಟೇ ಅಂತ ಗಣಪತಿ ಅವ್ರು ಹೇಳ್ತಾರೆ. ಸರ್, ಕಾರ್ ಡಾಕ್ಯುಮೆಂಟ್ಸ್ ಎಲ್ಲ ಸಂಜೆ ಅಷ್ಟ್ರಲ್ಲಿ ತಂದ್ಕೊಟ್ಬಿಡ್ತೀನಿ ಸರ್, ಇವಾಗ ಎಲ್ ಸೈನ್ ಮಾಡ್ಬೇಕು ಅಂತ ಹೇಳಿ ಸರ್, ಮಾಡ್ತೀನಿ ನಾನು ಅಂತ ಸೂರ್ಯ ಹೇಳ್ತಾನೆ. ಸೀನು ಎಲ್ಲಾನು ಹೇಳಿದಾನಪ್ಪ, ಮೊದ್ಲೋಗಿ ದುಡ್ಡು ಕಟ್ಟಿ ನಿಮ್ ತಂದೆಗೆ ಆಪರೇಷನ್ ಮಾಡ್ಸು, ಈ ಪ್ರೊಸೆಸರ್ ಎಲ್ಲ ಆಮೇಲೆ ನಿಧಾನಕ್ಕೆ ಮಾಡೋಣ ಅಂತ ಗಣಪತಿ ಅವ್ರು ಹೇಳ್ತಾರೆ. ನಿಜವಾಗ್ಲೂ ನಿಮ್ದು ತುಂಬಾನೇ ದೊಡ್ಡ ಮನ್ಸು ಸರ್, ಯಾರು ಏನೋ ಗೊತ್ತಿಲ್ಲದೆ ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದೀರಾ ಸರ್, ತುಂಬಾ thank you sir ಅಂತ ಸೂರ್ಯ ಹೇಳ್ತಾನೆ. ಪರವಾಗಿಲ್ಲಪ್ಪ, ಆ ದೇವ್ರು ಎಲ್ಲ ಒಳ್ಳೇದೇ ಮಾಡ್ತಾನೆ, ನೀನ್ ಹೋಗ್ ಬಾಪ್ಪ ಅಂತ ಗಣಪತಿಯವ್ರು ಹೇಳ್ತಾರೆ. ಸರಿ ಸರ್ ಆಯ್ತು ಅಂತ ಸೂರ್ಯ ಅಲ್ಲಿಂದ ಹಾಸ್ಪಿಟಲ್ಗೆ ಬರ್ತಾನೆ. ಮನೋಜ್, ಏನಾಯ್ತು ಅನ್ನೋದ್ ವಿಷಯ, ಕಟ್ಟಿದ್ರ ದುಡ್ಡು ಅಂತ ಡಾಕ್ಟರ್ ಕೇಳ್ತಾರೆ. ಇನ್ ಸ್ವಲ್ಪ ಹೊತ್ತು ಸರ್, ಅರೇಂಜ್ ಆಗ್ತಾ ಇದೆ ಅಂತ ಮನೋಜ ಹೇಳ್ತಾನೆ. ಲೇಟ್ ಮಾಡ್ಬೇಡ್ರಿ, ಅವ್ರಿಗೇನಾದ್ರೂ ಇನ್ನೊಂದ್ಸಲ ಹಾರ್ಟ್ ಅಟ್ಯಾಕ್ ಆದ್ರೆ ಬದುಕೋದು ತುಂಬಾ ಕಷ್ಟ ಇದೆ ರೀ ಅಂತ ಡಾಕ್ಟರ್ ಹೇಳ್ತಾರೆ. ಅದನ್ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಡಾಕ್ಟರ್ ಇದ್ದಾಗ್ಲೇ ಆಪರೇಷನ್ ಮಾಡಿ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಅಂತ ಡಾಕ್ಟರ್ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾರೆ. ಸಿಕ್ಕಿದ್ಲೇನೋ ನೀನ್ ಹೆಂಡ್ತಿ ಅಂತ ಶಾಂತಿ ಕೇಳ್ತಾಳೆ. ಇಲ್ಲಮ್ಮ ಸಿಕ್ಕಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಪೇಪರ್ ತಗೊಂಡು ಎಲ್ಲಿ ಹೊರಟೋಗ್ಬಿಟ್ಲೋ ಏನೋ, ಅವಳೇ ಮಾರ್ಕೋಬಿಟ್ಲೋ ಏನೋ, ಛೇ ಮನೆ ಹೋದ್ರೆ ಹೋಗ್ಲಿ, ಈಗ ಆಪರೇಷನ್ ಹೇಗೋ ಮಾಡ್ಸೋದು ಅಂತ ಶಾಂತಿ ಹೇಳ್ತಾಳೆ. ಇರು ಇರು, ದುಡ್ಡು ತಗೊಂಡ್ ಬಂದಿದ್ದೀನಿ ನಾನು ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಏನೋ ಹೇಳ್ತಾ ಇದೀಯಾ, ಏನೋ ಮಾಡ್ದೆ ದುಡ್ಗೆ ಅಂತ ಮನೋಜ ಕೇಳ್ತಾನೆ. ನನ್ ಕಾರ್ ಮಾರ್ಬಿಟ್ಟೆ ಅಂತ ಸೂರ್ಯನ್ ಕೇಳ್ತಾನೆ. ಅದನ್ ಕೇಳಿ ಎಲ್ಲರೂ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಹಾಗೆ ಅಲ್ಲೇ ನಿಂತ್ಕೊಂಡು ಮೀನಾ ಕೂಡ ಎಲ್ಲಾನು ನೋಡ್ತಾ ಇರ್ತಾಳೆ. ಮೊದ್ಲು ಅಪ್ಪನ ಆಪರೇಷನ್ ಆಗ್ಬೇಕು, ದುಡ್ಡು ಕಟ್ಟೋಣ, ಆಮೇಲೆ ನೋಡೋಣ ಮಿಕ್ಕಿದ್ದೆಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಪರೇಷನ್ಗೆ ಎಲ್ಲಾ ದುಡ್ಡು ಕಟ್ಬಿಟ್ರೆ ಅದಾದ್ಮೇಲೆ ಸಣ್ಣ ಪುಟ್ಟ ಖರ್ಚು, ಅದಕ್ಕೆಲ್ಲ ಬೆಡ್ ಚಾರ್ಜು, ಮೆಡಿಷನ್ಗೆ ಅಂತ ಕೇಳ್ತಾನೆ ಇರ್ತಾರೆ. ಅದಕ್ಕೆಲ್ಲ ಏನ್ ಮಾಡ್ತೀಯಾ, ಕಾರ್ನ ಇನ್ನೂ 2 ಲಕ್ಷ ಜಾಸ್ತಿಗೆ ಮಾರ್ಬೇಕಾಗಿತ್ತಲ್ವಾ ಅಂತ ಮನೋಜ ಹೇಳ್ತಾನೆ. ಅದ್ರ ಯೋಗ್ಯತೆ ಎಷ್ಟಿತ್ತೋ ಅಷ್ಟಕ್ ಕಾರ್ ಹೋಗಿದೆ, ಇವಾಗ ನಿನ್ನನ್ ಮಾರ್ತೀನಂದ್ರೆ 1 ರೂಪಾಯಿ ಆದ್ರೂ ಸಿಗುತ್ತಾ ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಜಗಳ ಶುರು ಮಾಡ್ಬೇಡಿ ನೀವು, ಈಗೇನು ದುಡ್ಡು ತಾನೇ ಬೇಕು ಅಂತ ಹೇಳಿ ಅವಳು ಕತ್ತಲ್ಲಿರೋ ಚೈನು ಬಳೆ ಎಲ್ಲ ತೆಗ್ದು ಇದೆಲ್ಲ ಅವ್ರು ಕೊಡ್ಸಿರೋದು, ನನಗೆ ಅವ್ರ ಜೀವ ಮುಖ್ಯ, ಇದನ್ನೆಲ್ಲ ಮಾರ್ಬಿಡು, ಇಲ್ಲ ಅಡ ಇಟ್ಬಿಡು, ಫಸ್ಟ್ ಹೋಗಿ ದುಡ್ಡು ಕಟ್ಟು, ಆಪರೇಷನ್ ಮಾಡ್ಸೋಣ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಕಣ್ಣೀರಾಗ್ತಾ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ರವಿ ಓಡ್ ಬರ್ತಾನೆ. ಓ ಸಾರು, ದೊಡ್ಡ ಮನುಷ್ಯರು, ಇಷ್ಟ ಬೇಗ ಯಾಕಪ್ಪ ಬಂದ್ರಿ? ನಾನ್ ಆ ಹುಡ್ಗಿಗೆ ತಾಳಿ ಕಟ್ಟಿದೀನಿ, ನನ್ ತಾಯಿ ಅನ್ನಿಸ್ಕೊಂಡಿದ್ದಾಳಲ್ಲ, ಅವಳ ತಾಳಿ ಇನ್ನ ಕಿತ್ತೋಗಿಲ್ವಾ ಅಂತ ನೋಡೋಕ್ ಬಂದ್ಯಾ ನೀನು ಅಂತ ಶಾಂತಿ ಹೇಳ್ತಾಳೆ. ಎಂತ ಮಾತಾಡ್ತಾ ಇದೀಯಮ್ಮ, ನಾನು ನಿನ್ ಮಗನಮ್ಮ ಅಂತ ರವಿ ಹೇಳ್ತಾನೆ. ನಾಚಿಕೆ ಆಗಲ್ವೇನೋ ನಿನ್ಗೆ ಇದನ್ನೆಲ್ಲ ಹೇಳೋಕೆ? ನೋಡು ರವಿ, ನನ್ ಮನ್ಸು ಸರಿ ಇಲ್ಲ, ಇಲ್ಲಿಂದ ಹೋಗ್ಬಿಡು, ಹೋಗ್ಬಿಡು ಇಲ್ಲಿಂದ, ನನ್ ಕಣ್ಮುಂದೆ ನಿಂತ್ಕೋಬೇಡ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಒಂದೇ ಒಂದ್ಸಲ ಅಪ್ಪನ್ ನೋಡ್ತೀನಮ್ಮ ಅಂತ ರವಿ ಹೇಳ್ತಾನೆ. ಅಪ್ಪ ದೇವ್ರು, ನೀನು ನಮ್ ಮನೆ ದೇವ್ರು, ನಿನ್ನಿಂದ ಆಗ್ಬಾರ್ದೆಲ್ಲ ಆಗೋಯ್ತು, ದಯವಿಟ್ಟು ಇಲ್ಲಿಂದ ಹೊರಟೋದ್ರೆ ಅಷ್ಟೇ ಸಾಕು ಅಂತ ಮನೋಜ ಹೇಳ್ತಾನೆ. ರವಿ, ಸುಮ್ನೆ ತೊಂದ್ರೆ ಕ್ರಿಯೇಟ್ ಮಾಡ್ಬೇಡಿ, ನೀವು ಎಜುಕೇಟೆಡ್ ಅಲ್ವೇನ್ರಿ? ಅವತ್ತಲ್ಲಿ ತಪ್ಪು ಮಾಡಿದ್ ಸಾಲ್ದು ಅಂತ ಇವತ್ ಇಲ್ಲಿಗೂ ಬಂದಿದ್ದೀರಾ? ಮಾವನ್ ಕಂಡೀಷನು ಏನಂತ ನಿಮಗ್ ಗೊತ್ತಿದ್ಯಾ? ಅವ್ರೇನಾದ್ರೂ ನಿಮಗ್ ನೋಡಿದ್ರೆ ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ರೋಹಿಣಿ ಹೇಳ್ತಾಳೆ. ಇವನ್ಗೆ ಬೇಕಾಗಿರೋದು ಅದೇ ಕಣಮ್ಮ, ಮುತ್ಕೊಡೋಳ್ ಬಂದ್ಮೇಲೆ ಒತ್ತು ಗೊತ್ತು ಇಲ್ದೆ ದುಡಿಯೋ ತಂದೆ ಯಾಕೆ? ಇವನ್ ತಿಂದ್ ಬಿಟ್ಟಿದ್ದನ್ನ ಎತ್ತಾಕಿ ಮಿಡ್ದಿದ್ ತಾಯಿ ಯಾಕೆ? ಹೊರಟೋಗಿಲ್ಲಿಂದ, ದಯವಿಟ್ಟು ಹೋಗ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನಿನ್ ಕೈ ಮುಗಿತೀನಮ್ಮ, ನಾನಿಲ್ಲಿ ಯಾರಿಗೂ ತೊಂದ್ರೆ ಕೊಡಲ್ಲ, ಒಂದೇ ಒಂದ್ಸಲ ಅಪ್ಪನ್ನ ದೂರದಿಂದ ನೋಡ್ಕೊಂಡು ಹೊರಟೋಗ್ತೀನಮ್ಮ, ಎಲ್ಲಿ ICU ಅಲ್ಲಿದಾರಾ ಅಂತ ರವಿ ಹೇಳ್ತಾ ಇರ್ತಾನೆ. ಹೋಗೋ ಇಲ್ಲಿಂದ ಹೋಗೋ ಅಂತ ಶಾಂತಿ ಜೋರಾಗಿ ತಳ್ಬಿಡ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಬಂದು ರವಿಗಿಟ್ಕೊಂಡ್ ಚೆನ್ನಾಗಿ ಹೊಡಿತಾ ಇರ್ತಾನೆ. ಬರ್ಬಾರ್ದು, ಮುಖ ತೋರ್ಸ್ಬಾರ್ದು, ಜೊತೆ ಸೇರ್ಬಾರ್ದು, ಈ ಪ್ರಯತ್ನಗಳನ್ನ ಪಡಬಾರ್ದು, ಪಟ್ರೆ ಏನ್ ಆಗ್ಬಾರ್ದು ಅನ್ಕೊಂಡಿದ್ಯೋ ಅದಾಗೋಗ್ಬಿಡುತ್ತೆ ಅಂತ ಬಡ್ಕೊಂಡು ಸತ್ತಿದ್ದೆ ನಾನು ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ, ನಮ್ಮ ಅಪ್ಪನ್ನ ನಾನು ಒಂದೇ ಒಂದ್ಸಲ ಅಂತ ರವಿ ಹೇಳ್ತಾನೆ. ಯಾರಪ್ಪನ್ನ, ಯಾರ ನಿಮ್ಮಪ್ಪ ಅಂತ ಸೂರ್ಯ ಕೇಳ್ತಾನೆ. ನಮ್ಮಪ್ಪನ ಕಣೋ ಅಂತ ರವಿ ಹೇಳ್ತಾನೆ. ಅವರು ನನಗ್ ಮಾತ್ರ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಹಂಗಾದ್ರೆ ನಾವ್ ಅವ್ರಿಗೇನು ಅಂತ ರವಿ ಕೇಳ್ತಾನೆ. ನೀವೆಲ್ಲ ಋಣ ಋಣ ಮಾತ್ರ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.